ಸಲಾಮ್ ಅಲೈಕುಂ.
ಎಂತದ?
ನಮಸ್ಕಾರ
ನಮಸ್ಕಾರ.
ನಮಸ್ಕಾರ.
ಗೊತ್ತಾಯ್ತು ನಂಗೆ.
ಇದು ನಮ್ದು ಜಾತಿಗೆ ಹುಟ್ಟಿದ್ದೆ,
ಹ್ಮ್ ಹ್ಮ್ ನಿಮ್ದು?
ಜಾತಿಗೆ ಹುಟ್ಟಿದ್ದು.
ಹ್ಮ್ ಹ್ಮ್ ಹೌದಾ?
ಹ್ಮ್ ನಮಸ್ಕಾರ.
ಹ್ಮ್ ಹ್ಮ್ ನಮಸ್ಕಾರ.
ಯಾರ ಯಾರು ಹೇಳು?
ಮತ್ತೆ ಹೇಳಿದಲ್ಲ,
ನಾನು ನಮಸ್ಕಾರ ಉಂಟು.
ಮತ್ತೆ ಹೇಳಿದಲ್ಲ.
ನಮಸ್ಕಾರ.
ಓ ನಮಸ್ಕಾರ. ಹ್ಮ್ ಹ್ಮ್
ನಂದು ಪರಿಚಯ ಆಯ್ತು ನಿನ್ಗೆ? ನಂದು ಪರಿಚಯ ಆಯ್ತು?
ನಿಂದು ಪರಿಚಯ?
ಆಗ್ಲಿಲ್ಲ.
ಹ್ಮ್ ಹ್ಮ್
ನಾನು ಮುಸಲ್ಮಾನ್ ಉಂಟು.
ಆ ಆ
ಮುಸಲ್ಮಾನ್.
ಓಹೋ ಓಹೋ.
ನಾವು ಮುಂದೆ ಮುಂದೆ ಇದ್ದದ್ರಿಂದ ಮುಸಲ್ಮಾನು, ನೀನು ಹಿಂದೆ ಹಿಂದೆ ಇದ್ದದ್ರಿಂದ ನೀನು ಹಿಂದೂ.
ಏ ಏ
ಮಾತಿಗೆ ಹೇಳಿದ್ದು, ಹೌದಾದ ಮಾತಿಗೆ ನೀನು ಬೇಸರ ಮಾಡಿಕೊಳ್ಬೇಡ.
ಹ್ಮ್ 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 ಹ್ಮ್
ಆಯ್ತಾ? ನನ್ನ ಪರಿಚಯ ನಿನ್ಗಾಗ್ಲಿಲ್ಲ.
ಹ್ಮ್ ಹ್ಮ್
ನಾನು ಇಲ್ಲಿಯವ ಅಲ್ಲ,
ಮತ್ತೆ ಮತ್ತೆ
ಅಲ್ಲಿಯವ, ಓಲ್ಲಿಯವ.
ಆ ಆ
ಅಂದ್ರೆ ನಾನು ಇಲ್ಲಿಯವ ಅಲ್ಲ, ಅರಬ್ಬಿ ದೇಶ.
ಓಹೋ ಪರದೇಶಿ.
ಹ್ಮ್ ಆ ಮೊದಲು ನಂದು ಇಲ್ಲೇ ಹುಟ್ಟಿತ್ತು, ಮೊದಲು ನಂದು ಇಲ್ಲೇ ಹುಟ್ಟಿತ್ತು.
ಆ ಅದು ಎಷ್ಟು ಸಲ ಹುಟ್ಟುದ?
ಅಂದ್ರೆ ನಂದು ಆ ಅಪ್ಪ, ನಂದು ಅಪ್ಪ ಇಲ್ಲ, ನನ್ ಇಲ್ಲ, ನಂದು ಅಪ್ಪ ಇಲ್ಲ, ನಂದು ಅಪ್ಪ ಅಮ್ಮಗೆ ಶಾದಿ ಆಯ್ತು, ಅಮ್ಮಗೆ ಶಾದಿ ಆಯ್ತು.
ಹ್ಮ್ ಇಲ್ವಾ? ಅಯ್ಯೋ, ಅದೇ ಅದೇ ಹ್ಮ್ ಹ್ಮ್ ಹಾ
ಅಯ್ಯೋ ಸಾದಿ ಸಾದಿ ಬೋಲೆ ನಗ್ನ ನಗ್ನ ನಗ್ ಅಮ್ಮ ನಗ್ನ ಆಯ್ತು.
ಹಾ ಏ ಏ ಲಗ್ನ ಮದುವೆ.
ಹಾ ಅದು ಆಯ್ತು.
ಹ್ಮ್ ಹ್ಮ್
ಹಾ ಆ ಮದುವೆ ಆಗಿ ಮಾರನೇ ದಿವಸ ಅಮ್ಮ ಅಪ್ಪನನ್ನು ಕರೆದು ಹೇಳ್ತು, ನೀನು ಮನೆಯಲ್ಲೇ ಕುಳಿತುಕೊಂಡೆ ಅಂತಾದ್ರೆ ಹೊಟ್ಟೆಗೆ ಆಹಾರ ಬೇಕು, ನೀನು ಇಲ್ಲಿರುವುದಲ್ಲ ಹೊರಗಡೆ ಹೋಗ್ಬೇಕು, ತಿನ್ನುವುದಕ್ಕೆ ತರಬೇಕು, ಅದೇ ಹೊರಗಡೆ ಹೋಗಿ ತಿನ್ನುವುದಕ್ಕೆ ತರಬೇಕು ಅಂತ ಹೇಳ್ತು.
ಹ್ಮ್ ಹ್ಮ್ ಹಾ ಏ ಹೊರಗಡೆ.
ಆಗ ನಾನು ಹುಟ್ಲಿಲ್ಲ.
ಹ್ಮ್
ನಮ್ಮ ಅಪ್ಪನಿಗೆ ನಮ್ಮ ಅಮ್ಮ ಈಗ ಹೇಳಿದ್ದ, ಅಪ್ಪ ಇಲ್ಲಿಂದ ಹೋಯ್ತು, ಹೊರಗಡೆ ದೇಶಕ್ಕೆ ಹೋಯ್ತು.
ಹ್ಮ್ ಹ್ಮ್ ಹೊರಗಡೆ.
ಹಾ ಅವ ಆ ಕಡೆ ಹೋದ ಮೇಲೆ ಒಂದು ವರ್ಷ ಕಳೆದ ಮೇಲೆ ಇಲ್ಲಿ ನಾನು ಊರಿನವರ ಸಹಾಯದಿಂದ ಹುಟ್ಟಿಕೊಂಡೆ.
ಹ್ಮ್ ಹ್ಮ್ ಹಾ ಹಾ
ಊರಿನವರ ಸಹಾಯದಿಂದ. ನಮ್ಮದು ಜಾತಿ ಉಂಟಲ್ಲ, ಬಹಳ ಸಹಾಯ ಮಾಡ್ತದೆ.
ಹ್ಮ್ ಹೌದು. ಹ್ಮ್
ಹ್ಮ್ ಅಯ್ಯೋ ಅದು ನಾನು ಹುಟ್ಟಿಕೊಂತು.
ಹ್ಮ್
ಆಗ ನನ್ನ ಅಮ್ಮ ನನ್ನನ್ನು ಕರೆದು ಹೇಳ್ತು, ಮಗ ನೀನು ಇಲ್ಲಿ ಇದ್ರೆ ಆಗುವುದಿಲ್ಲ, ನೀನು ಹೆಣ ಮಾಡಬೇಕು, ಹೆಣ
ಹ್ಮ್ ಆ ಅಂತ ಹೇಳುದ ಹೇಳುದ ಹಣ ಹಣ.
ಹಾ ಅದು ಮಾಡಬೇಕು, ಮತ್ತೆ ನಿನಗೆ ನಿನ್ನ ಅಪ್ಪ ಬೇಡ, ಅಪ್ಪ ಬೇಡ.
ಹ್ಮ್ ಹ್ಮ್ ಬೇಡ ಅಲ್ಲ.
ಆ ಅಪ್ಪ ಬೇಕು.
ಹ್ಮ್ ಹ್ಮ್ ಹ್ಮ್
ಅಪ್ಪ ಇಲ್ಲಿ ಇಲ್ಲ, ಹೊರಗಡೆ ದೇಶಕ್ಕೆ ಹೋಗಿದೆ.
ಹ್ಮ್
ಹಾಗಾಗಿ ನೀನು ಇಲ್ಲುವುದಲ್ಲ, ನೀನು ಅಲ್ಲಿಗೆ ಹೋಗ್ಬೇಕು. ನಾನು ಅಪ್ಪಂದು ಮುಖ ನೋಡ್ಲಿಲ್ಲ.
ಹ್ಮ್
ಅಮ್ಮನಲ್ಲಿ ಹೇಳ್ತು, ನಾನು ಅಪ್ಪಂದು ಮುಖ ನೋಡ್ಲಿಲ್ಲ, ಮತ್ತೆ ಹೇಗೆ ಒಪ್ಪಿಕೊಳ್ಳುವುದು? ನೀನು ಹೊರಗಡೆ ಹೋದಾಗ ಗೊತ್ತಾಗ್ತದೆ, ಯಾರಾದ್ರೂ ನಿನ್ಗೆ ಅಪ್ಪ ಸಿಗ್ತದೆ.
ಹ್ಮ್ ಹ್ಮ್
ಹೊರಗಡೆ ಹೋದಾಗ ಯಾರಾದ್ರೂ ಅಪ್ಪ ಸಿಗ್ತದೆ.
ಎಂತ?
ನಮ್ದು ಜಾತಿ
ಓ, ನಿಂದು ಅಪ್ಪ ಅಲ್ಲ.
ಒಳ್ಳೇದು ಉಂಟು ಹೃದಯ, ಹ್ಮ್, ಯಾರಾದ್ರೂ ಒಪ್ಪಿಕೊಳ್ತದೆ.
ಹ್ಮ್ ಹ್ಮ್
ನಾನು ಇಲ್ಲಿಂದ ನೇರವಾಗಿ ಅರಬ್ಬಿ ದೇಶಕ್ಕೆ ಹೋಯ್ತು.
ಹೋಗಿ
ಅರಬ್ಬಿ ದೇಶಕ್ಕೆ ಹೋಗಿ ಆ ಕಡೆ ಈ ಕಡೆ ಸುತ್ತಾಗ್ತಾ ಇತ್ತು.
ಹ್ಮ್ ಹ್ಮ್
ಎಲ್ಲಿ ನೋಡಿದ್ರು ನಂದು ಅಪ್ಪ ಸಿಗ್ಲಿಲ್ಲ.
ಹ್ಮ್
ಆಗ ಹೀಗೆ ನೋಡ್ತೇನೆ, ಇದೇ ರೀತಿ ಗಿಡ್ಡ ಉಂಟು, ಇದು ಗಿಡ್ಡ ಉಂಟು.
ಹ್ಮ್ ಹ್ಮ್ ಯಾವುದು ಯಾವುದು? ಹ್ಮ್ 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 ಹ್ಮ್
ಒಂದು ಬಂತು ಆ ಕಡೆಯಿಂದ. ಹೀಗೆ ನೋಡಿದೆ, ಅದು ನನ್ನನ್ನು ಕಂಡಿದ್ದ. ಆ ಬೇಟ ಅರೇ ಆ ಆ ಆ
ಹ್ಮ್ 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 ಹ್ಮ್
ಕೆರೆದಿದ್ದು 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 ನನ್ನ ಕೆರಿತು
ಹ್ಮ್ ಹ್ಮ್
ಹೋಯ್ತು. ಹೀಗೆ ಮಾಡಿ ನಿಂತ್ಕೊಳ್ತು.
ಹ್ಮ್ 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 ಹ್ಮ್
ಆ ಆ
ಹಾಗೆ ಮಾಡಿ ಮಾಡಿ
ನಾನು ಬಂತು, ಹೀಗೆ ಬಿಟ್ಟು ಅಪ್ಪ ಹೀಗೆ ದಾಟ್ತು.
ಹ್ಮ್ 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 ಹ್ಮ್
ಈಗ ಈ ಕಡೆ ಬಂದ್ಮೇಲೆ ನಿಂದು ನಂದು ಮಗ ಅಂತ ಕರೀತು.
ಓ
ಹ್ಮ್ ನಮ್ದು ಜಾತಿಯಲ್ಲಿ ಹಾಗೆ.
ಹ್ಮ್
ಹಾಗ ನಿಮ್ದು ಕರ್ನಾಟಕ ಉಂಟಲ್ಲ,
ಏ ಏ ಸರಿ ಹೇಳು, ಕರ್ನಾಟಕ.
ಅದೇ
ನಿನ್ನ ಭಾಷೆ ಹೇಗೆ ಬೇಕಾದ್ರೆ ಹೇಳು.
ಕತ್ತೂರಿ ಕನ್ನಡಿ, ಕತ್ತೂರಿ ಕನ್ನಡಿ.
ಹ್ಮ್ ಕಸ್ತೂರಿ ಕನ್ನಡ.
ಹಾ, ನನಗೆ ಸ್ವಲ್ಪ ಸ್ವಲ್ಪ ಬರ್ತದೆ.
ಹ್ಮ್ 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 ಹ್ಮ್
ಹಾ, ಹಾಗೆ ತೆಳಗೆ ತೆಳಗೆ ಬರ್ತದೆ. ನಾನು ಹೊರಕಡೆಯಿಂದ ಬಂದದ್ದಲ್ಲ, ತೆಳಗೆ ತೆಳಗೆ ಬರ್ತದೆ, ತೊಂದರೆ ಇಲ್ಲ.
ಹಾ ಹಾ ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್
ಆದ್ರೂ ಮಾತಾಡ್ತಾನೆ. ನಾನು ವ್ಯಾಪಾರ ಮಾಡುದು, ನಾನು ಗೋಡೆ ವ್ಯಾಪಾರ ಮಾಡುದು.
ಹ್ಮ್ ಯಾವ ವ್ಯಾಪಾರ? ಹಾ ಹಾ ಗೋಡೆ ಹಾಕು ಹಾಕು ಹೋಗು.
ಗೋಡೆ ಗೋಡೆ ಅದಲ್ಲ, ಗೋಡೆ ಗೋಡೆ.
ಓ ಕುದುರೆ.
ಹಾ, ಇಲ್ಲಿ ನಿಂತ್ರೆ ವ್ಯಾಪಾರ ಆಗ್ತದೆ, ಮುಂದೆ ಹೋಗ್ತದೆ ಮುಂದೆ ಹೋಗ್ತದೆ.
ಹ್ಮ್ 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 ಹ್ಮ್
ಮತ್ತೊಮ್ಮೆ ನೀನು ಬಾಯಿ ಹಾಕು, ಇದು ಮುಂದೆ ಹೋಗ್ಲಿ.
ಏ ಏ ಕೈಸೆ ಗೋಡ ಕೈಸೆ ಗೋಡ ದೇಖೋ.